ನಮಸ್ಕಾರ ರೈತ ಬಾಂಧವರೇ, Kannada Organic journeyಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೋಧಿಗೆ ಹಾಗೆ ಕಪ್ಲೆಗೆ ಇದು ಯಾವ ರೋಗ ಅಂತ ನೋಡೋಣ ಬನ್ನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಮಗೆ ಸಪೋರ್ಟ್ ಮಾಡಿ. ರೈತ ಬಾಂಧವರೇ, ಈ ವಿಡಿಯೋನ ಶುರು ಮಾಡೋಣ. ಈಗ ನಾನೀಗ ತೋರಿಸ್ತಾ ಇರೋದು ಈ ವಿಡಿಯೋದಲ್ಲಿ ಇದರಲ್ಲಿ ಯಾವುದೋ ಒಂದು ಕಾಳು ಇಲ್ಲ ರೈತ ಬಾಂಧವರೇ. ಯಾಕೆಂದರೆ ಇದು ಕಾಳು ತುಂಬುವ ಮುಂಚೆನೇ ಕಪಲೆ ಆಗಲಿ ಗೋಧಿ ಆಗಲಿ ಈ ರೀತಿ ನಮ್ಮ ಏರಿಯಾದಲ್ಲಿ ಒಣಗ್ತಾ ಇದೆ. ಆದ ಕಾರಣ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಗೋಧಿ ಆಗಲಿ ಕಪಲೆ ಆಗಲಿ ರೈತ ಬಾಂಧವರೇ, ಮಾರ್ಚ್ ತಿಂಗಳಲ್ಲಿ ಕಟಾವಿಗೆ ಬರೋ ಸಮಯ ಇದು. ಮಾರ್ಚ್ ಎಂಡಲ್ಲಿ ಏಪ್ರಿಲಲ್ಲಿ ಕಟಾವಿಗೆ ಬರೋ ಟೈಮಿಂಗಲ್ಲಿ ಈ ರೀತಿ ಕಟಾವು ಬರೋಕ್ಕಿಂತ ಮುಂಚೆನೇ ಈ ರೀತಿ ಒಣಗ್ತಾ ಇದೆ. ಆದ ಕಾರಣ ನಾನು ಇದ್ರ ಬಗ್ಗೆ ಈಗ ವಿಡಿಯೋ ಮಾಡ್ತಾ ಇದ್ದೀನಿ. ದಯಮಾಡಿ ನಮ್ಮ ಈ ವಿಡಿಯೋಗೆ ಸಪೋರ್ಟ್ ಮಾಡಿ. ಕಮೆಂಟಲ್ಲಿ ರೈತ ಬಾಂಧವರೇ, ನಿಮ್ಮ ಏರಿಯಾದಲ್ಲಿ ಈ ರೀತಿ ಆಗ್ತಾಯಿದ್ರೆ ದಯಮಾಡಿ ತಿಳಿಸಿ. ಇದಕ್ಕೆ ಯಾವ ಔಷಧ ಅನ್ನೋದು ನಮಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಮುಂಚೆನೂ ನಾವು 2-3 ವರ್ಷ ಆಯ್ತು ಈ ರೀತಿ ಆಗ್ತಾನೇ ಇದೆ. ನಾವು ಸ್ಪ್ರೇ ಮಾಡಿದ್ದ ಔಷಧ ನಮ್ಗೆ ಯಾವುದೂ ಸಕ್ಸಸ್ ಆಗಿಲ್ಲ. ಈಗ ನಾನು ತೋರಿಸ್ತಾ ಇರೋದು ಕಾಳು ತುಂಬಿದೆ. ಇದು ಕಾಳು ತುಂಬದೇ ಇರೋದು ಇಲ್ಲಿ ನೋಡಿ ರೈತ ಬಾಂಧವರೇ, ಕಾಳು ತುಂಬದೇ ಇರೋದು ಈ ರೀತಿ ಅರ್ಧ ಕಾಳು ತುಂಬಿದೆ, ಅರ್ಧ ಇದು ಒಣಗಿದೆ. ಇದರಲ್ಲಿ ಕಾಳೇ ಇಲ್ಲ. ಇಲ್ಲಿ ನೋಡಿ, ಇದರಲ್ಲಿ ಈಗ ನಾನು ತೋರಿಸ್ತಾ ಇದ್ದೀನಲ್ಲ ರೈತ ಬಾಂಧವರು, ಇದರಲ್ಲಿ ಕಾಳು ಒಂದು ಸ್ವಲ್ಪನೂ ಕಾಳಿಲ್ಲ, ಅದು ವೇಸ್ಟ್. ತಳಗಿಂದ ಮಾತ್ರ ಈಗೇನು ಒಂದು 7-8 ಕಾಳು ಸಿಗುತ್ತೆ. ಆದ ಕಾರಣ ಇಳುವರಿ ಕೂಡ ಪೂರ್ತಿ ಕಪ್ಲೆ ಆಗಲಿ ಗೋಧಿ ಆಗಲಿ ಕಡಿಮೆ ಆಗಿದೆ. ಈ ರೀತಿ ಒಣಗ್ತಾ ಇದೆ ನೋಡಿ. ಇದಕ್ಕೇನು ಕಡಿಮೆ ಅಂತೂ ಏನಿಲ್ಲ, ನೀರು ಕಡಿಮೆ ಮಾಡಿಲ್ಲ, ಏನೂ ಇಲ್ಲ, ಎಲ್ಲ ಸರಿಯಾಗಿ ಮ್ಯಾನೇಜ್ಮೆಂಟ್ ಮಾಡ್ಕೊತ ಬಂದ್ರೂ ಈ ರೀತಿ ಆಗ್ತಾ ಇದೆ. ದಯಮಾಡಿ ಇದ್ರ ಬಗ್ಗೆ ಯಾವ ರೈತರಿಗೆ ಎಲ್ಲಿ ಯಾವ ಏರಿಯಾದಲ್ಲಿ ಏನು ಗೊತ್ತಿರುತ್ತೆ ಅಂತ ತಿಳಿಸೋಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಗುರ್ತಿದ್ರೆ, ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನೀಗ ತೋರಿಸ್ತಾ ಇರೋ ಈ ವಿಡಿಯೋದಲ್ಲಿ ಈ ರೀತಿ ಅರ್ಧ ಪ್ಲಾಟ್ ಈ ರೀತಿ ಕಾಳು ಇಲ್ದೇನೆ ಈ ಬೋಂಡೆ ಈ ರೀತಿ ಇದೆ. ಆದ ಕಾರಣ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ ಮಾಡಿದ್ದೀನಿ.
ಹಾಗೇ ರೈತ ಬಾಂಧವರೇ, ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನನಗೆ ಮುಂದಿನ ವಿಡಿಯೋನು ಮಾಡೋಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಆದ ಕಾರಣ ನಾನು ಇನ್ನೂ ಕೆಲವೊಂದು ಮಹತ್ವದ ರೈತರಿಗೆ ಬೇಕಾಗುವಂಥ ಒಳ್ಳೆ ಮಾಹಿತಿಯನ್ನು ಕೊಡ್ತೀನಿ. ದಯಮಾಡಿ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ವಿಡಿಯೋ ಪೂರ್ತಿ ನೋಡೋದ್ರಿಂದ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ನೀವು ಅರ್ಧ ವಿಡಿಯೋ ನೋಡಿ ಸ್ಕಿಪ್ ಮಾಡಿ ಹೋದರೆ ಏನು ಅರ್ಥ ಆಗೋಲ್ಲ. ಆದ ಕಾರಣ ರೈತರ ಯಾವುದೇ ವಿಡಿಯೋಗಳು ರೈತರ ಬಗ್ಗೆ ಮಾಹಿತಿ ಇದ್ದರೆ ಪೂರ್ತಿಯಾಗಿ ನೋಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ರೈತ ಬಾಂಧವರು, ಈ ರೀತಿ ರೋಗಲೇನ ಇದು ಒಣಗಿರೋದು, ಇದರಲ್ಲಿ ಒಂದು ಸ್ವಲ್ಪನೂ ಕಾಳಂತೂ ಇಲ್ಲ. ಈ ರೀತಿ ನಿಮ್ಮ ಕಡೆ ಬಂದಿರ್ಬೋದು. ಏನು ನಮಗೆ ಸರಿಯಾಗಿ ಮಾಹಿತಿ ಇಲ್ಲದ ಕಾರಣ ನಾನು ಈ ವಿಡಿಯೋನ ಮಾಡಿದ್ದೀನಿ. ಎಲ್ಲ ರೈತರಿಗೆ ಶೇರ್ ಮಾಡಿ, ಇದ್ರ ಬಗ್ಗೆ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ಮುಂದಿನ ವಿಡಿಯೋ ಮಾಡೋಕ್ಕೆ ನಿಮ್ಮ ಒಂದು ಲೈಕು, ಶೇರು, ಕಮೆಂಟ್ನಿಂದ ನನ್ನ ಚಾನಲ್ ಮುಂದೆ ಹೋಗುತ್ತೆ ಅನ್ನೋಗೋಸ್ಕರ ನಾನು ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ದಯಮಾಡಿ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ರೈತ ಬಾಂಧವರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ರೈತ ಬಾಂಧವರೇ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ.